ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಭರ್ಜರಿಯಾದಂಥ ಗುಡ್ ನ್ಯೂಸ್. ಹೌದು, ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿದಂಥವ್ರಿಗೆ ಮೊನ್ನೆ ತಿಳಿಸಿಕೊಟ್ಟಿರುವಂಥದ್ದು, ತಿದ್ದುಪಡಿ ಮಾಡಿಕೊಂಡಂಥವ್ರಿಗೆ ಅಪ್ರೂವಲ್ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ದೆ. ಆದರೆ ಇಲ್ಲಿ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿದಂಥವ್ರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಒಂದು ತಿದ್ದುಪಡಿದು ಕೂಡ ಅಪ್ರೂವಲ್ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ದೆ. ಅದು ಕೆಲವೊಂದು ತಾಂತ್ರಿಕ ಇದರಿಂದ ಒಂದು ಸ್ವಲ್ಪ ಆಗಿಲ್ಲ ಬಹುಶಃ ಇನ್ನೂ. ಅದು ನಿನ್ನೆ ಕೂಡ ಚೆಕ್ ಮಾಡಿದೆ. ಆದರೆ ಇಲ್ಲಿ ಹೊಸ ರೇಷನ್ ಕಾರ್ಡಿಗೆ ಆಲ್ರೆಡಿ ಅಪ್ರೂವಲ್ ನಡೆದಿದೆ ಅಂತೆ. ಯಾರೆಲ್ಲ ಹೊಸದಾಗಿ ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಿದ್ದೀರಿ ಅಂಥವರು ದಯವಿಟ್ಟು ನಿಮ್ಮ ಸ್ಟೇಟಸ್ನ ನೀವು ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮನಾರ್ ನಾನು ತುಂಬ ವಿಡಿಯೋಗಳು ಮಾಡಿದ್ದೀನಿ ಆ ಒಂದು ಸ್ಟೇಟಸ್ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದಂತ. ಆಲ್ರೆಡಿ ನಾನು ಸಂಪೂರ್ಣವಾಗಿ ಅದು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದಂತನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಅದ್ರ ಬಗ್ಗೆ ನೀವು ಒಂದು ಆಹಾರ ಇಲಾಖೆ ವೆಬ್ಸೈಟ್ಗೆ ಹೋಗಿ ನೀವು ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗ ಹೊಸದಾಗಿ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ರ ಅಂಥವ್ರಿಗೆ, ಹೊಸ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸಿದವ್ರಿಗೆ good news. Ration card approval ಆರಂಭ ದಿನಾಂಕ ಬಂದು ಇಲ್ಲಿ ನೋಡಿ ಸ್ನೇಹಿತರೆ, ಒಂದನೇ ತಾರೀಕಿಗೆ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಸಮಯವಿದೆ. ಇದು ಕೇವಲ ಮೆಡಿಕಲ್ ಎಮರ್ಜೆನ್ಸಿಗೋಸ್ಕರ ಅಪ್ರೂವಲ್ ಮಾಡ್ತಾ ಇದ್ದಾರಂತೆ. ಯಾರೂ ಕೂಡ ಸುಮ್ಮನೆ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿದಂಥವ್ರಿಗೆಲ್ಲ ನೀವು ಒಟ್ಟಿನಲ್ಲಿ ಅದು ಮೆಡಿಕಲ್ ಎಮರ್ಜೆನ್ಸಿ ಇರಬೇಕು, ಅಂಥವ್ರಿಗೆ ಮಾತ್ರ ಅಪ್ರೂವಲ್ ನೀಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹೌದು, ನಿಮಗೂ ಕೂಡ ಏನಾದರೂ ಮೆಡಿಕಲ್ ಎಮರ್ಜೆನ್ಸಿ ಇತ್ತು ಅಂದರೆ ನೀವು ಕೆಲವೊಂದಿಷ್ಟು ದಾಖಲೆಗಳು ತೆಗೆದುಕೊಂಡು ಹೋದರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಕೂಡ ಅಪ್ರೂವಲ್ ಮಾಡಿ ಕೊಡ್ತಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮತ್ತು ನೀವು ಹೇಳಿದ್ರಿ ಇಲ್ಲಿ ಅಪ್ರೂವಲ್ ಆಗಿಲ್ಲ ನಮ್ಮ ರೇಷನ್ ಕಾರ್ಡ್ ಅಂತ, ದಯವಿಟ್ಟು ಕಮೆಂಟ್ ಮಾಡಬೇಡಿ. ಯಾಕಂತಂದರೆ ನಾನು ಹೇಳ್ತಾ ಇರುವಂಥದ್ದು ಕೇವಲ ಎಮರ್ಜೆನ್ಸಿ, ಮೆಡಿಕಲ್ ಎಮರ್ಜೆನ್ಸಿಗೋಸ್ಕರ ಈ ಒಂದು ರೇಷನ್ ಕಾರ್ಡ್ಗಳು ಅಪ್ರೂವಲ್ ಕೊಡ್ತಾ ಇದ್ದಾರೆ. ಮಾಮೂಲಾಗಿ ಅರ್ಜಿ ಸಲ್ಲಿಸಿದಂಥವ್ರಿಗೆ ಎಲ್ರಿಗೂ ಕೂಡ ಕೊಡ್ತಾ ಇಲ್ಲ. ಇದು ಏನು ಮೆಡಿಕಲ್ ಎಮರ್ಜೆನ್ಸಿ ಇದ್ದವ್ರಿಗೆ ಮಾತ್ರ ಕೆಲವೊಂದಿಷ್ಟು ದಾಖಲೆಗಳು ನೀವು ನೀಡಲೇಬೇಕಾಗತ್ತೆ. ಹೌದು, ಹೊಸದಾಗಿ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸಿದಂಥವರು ನಿಮ್ಮ ಒಂದು ಗ್ರಾಮದ ತಲಾಟಿಯವರ ಕಡೆಯಿಂದ ಹೊಸದಾಗಿ ಅರ್ಜಿ ಸಲ್ಲಿಸಿದಂಥವ್ರಿಗೆ ನಾನು ಹೇಳ್ತಾ ಇರುವಂಥದ್ದು ಸ್ನೇಹಿತರೆ, ಇದು ಗಮನವಿಟ್ಟು ವಿಡಿಯೋನ ನೋಡಿ. ನೀವು ನಿಮ್ಮ ತಲಾಟಿಗಳು ಅಂದರೆ ವಿ ಎ ಇರ್ತಾರೆ ನೋಡಿ, ಅವ್ರ ಹತ್ರ ನಿಮ್ಮ ಜಮೀನು ಇಲ್ಲ ಅಥವಾ ಎಷ್ಟಿದೆ ಅನ್ನೋದು ಒಂದು ಅವ್ರ ಕಡೆಯಿಂದ ಪ್ರಮಾಣ ಪತ್ರಕ್ಕೆ ಬರ್ಸ್ಕೊಂಡು ಹೋಗಿ ಕೊಡಬೇಕು, ಅದು ಒಂದು. ಮತ್ತು ಯಾ ಯಾರಾದರೂ ವಿಧಿ ವಿಧವೆಯರ ಒಂದು ರೇಷನ್ ಕಾರ್ಡಿಗೆ ಅರ್ಜಿ ಸಲ್ಲಿಸಿದರೆ ಗಂಡ ಇಲ್ಲ ಅಂತಂದರೆ ಆ ಒಂದು ಮರಣ ಪ್ರಮಾಣ ಪ್ರಮಾಣ ಪತ್ರ ಕೂಡ ಕೊಡಬೇಕಂತೆ. ಮತ್ತು ಅದೇ ರೀತಿಯಾಗಿ ಇಲ್ಲಿ ಒಂದು ಜಾತಿ ಪ್ರಮಾಣ ಪತ್ರ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಕೂಡ ಸಲ್ಲಿಸಬೇಕಂತ ಕೂಡ ಹೇಳಿದ್ದಾರೆ ಸ್ನೇಹಿತರೆ. ಅದು ಕೂಡ ನೀವು ಸಲ್ಲಿಸಲೇಬೇಕು. ಇದು ಸಲ್ಲಿಸಲಿಲ್ಲ ಅಂತಂದರೆ ನೀವು ನಿಮ್ಮ ಒಂದು ರೇಷನ್ ಕಾರ್ಡ್ ಅಪ್ರೂವಲ್ ಆಗೋದಿಲ್ಲ. ಮತ್ತು ನೀವು ಡಾಕ್ಟ್ರ್ ಏನಾದರೂ ಅಲ್ಲಿ ಪ್ರಮಾಣ ಪತ್ರ ಕೂಡ ತರಬೇಕಾಗತ್ತೆ. ನೀವು ಮೆಡಿಕಲ್ ಎಮರ್ಜೆನ್ಸಿ ಇದ್ದರೆ ಮೆಡಿಕಲ್ ಅಲ್ಲಿ ಡಾಕ್ಟ್ರ್ ಕಡೆಯಿಂದ ನೀವು ಬರ್ಸ್ಕೊಂಡು ಬಂದರೆ ನಿಮ್ಮ ಒಂದು ರೇಷನ್ ಕಾರ್ಡು ಅಪ್ರೂವಲ್ ನೀಡ್ತಾರೆ ಸ್ನೇಹಿತರೆ. ಇಷ್ಟು ನೀವು ದಾಖಲೆಗಳು ತೆಗೆದುಕೊಂಡು ಫುಡ್ ಆಫೀಸ್ ಅಂದರೆ ತಾಲೂಕು ಮಟ್ಟದಲ್ಲಿ ಆಹಾರ ಇಲಾಖೆಗೆ ಹೋಗಿ ನೀವು ಡಾಕ್ಯುಮೆಂಟ್ ಕೊಟ್ಟರೆ ನಿಮ್ಮ ರೇಷನ್ ಕಾರ್ಡ್ ಒಂದೇ ದಿನದಲ್ಲಿ ಅಪ್ರೂವಲ್ ಕೊಡ್ತಾರೆ ಸ್ನೇಹಿತರೆ.